ನಮಸ್ಕಾರ ಸರ್. ಸರ್ ನಮಸ್ಕಾರ ಅಂದ. ಏನ್ ಸರ್ ನಿಮ್ಮ ಹೆಸರು? ಏನ್ ಸರ್ ನಮ್ಮ ಯಜಮಾನ್ರ ಹತ್ರ ಕೆಲಸ? ಯಾವ ಊರಿಂದ ಬಂದಿದ್ದೀರಾ ಸರ್? ಏನ್ ಈ ಪಾರ್ಟಿ ಮಾತೇ ಆಡಲ್ಲ ಅಂತಾನೆ. ಎಷ್ಟೊತ್ತು ಮೊಬೈಲ್ನಲ್ಲಿ ಚೆನ್ನಾಗಿ ಮಾತಾಡ್ತಿದ್ದ, ಈಗ ನೋಡಿದ್ರೆ ಕರೆಂಟ್ ಹೊಡೆದು ಕಾಗೆ ತರ ಕೂತ್ಕೊಂಡು. ಸರ್ ಕುಡಿಯೋಕೆ ಕಾಫಿ ಕೊಡ್ಲಾ?
ಏನ
ಕುಡಿಯೋಕೆ ಕಾಫಿ ಕೊಡ್ಲಾ ಅಂದೆ.
ಕಾಫಿನ? ಹಾ ಕೊಡೆ.
ಫಿಲ್ಟರ್ ಕಾಫಿನ ಇನ್ಸ್ಟೆಂಟಾ?
ಫಿಲ್ಟ್ರು ಇನ್ಸ್ಟೆಂಟ್ ಫಿಲ್ಟರ್ ಕೊಡೆ.
ಕಾಫಿ ತುಂಬ ಸ್ಟ್ರಾಂಗ್ ಆಗಿರ್ಬೇಕಾ, ಮೀಡಿಯಮ್ ಆಗಿರ್ಬೇಕಾ ಸರ್?
ಸ್ಟ್ರಾಂಗ್ ಕಾಫಿನ ಕೊಡೆ.
ಕಾಫಿ ಶುಗರ್ ಲೆಸ್ಸಾ ಲೆಸ್ ಶುಗರ್ ಸರ್?
ಶುಗರ್ ನನ್ಗೇನು ಕಂಪ್ಲೇಂಟ್ ಇಲ್ಲ ಕಣೆ, ಶುಗರ್ ಕೊಡು, ಶುಗರ್.
ಸಕ್ಕರೆ ಹಾಕೊಂಬರ್ಲ, ಸಕ್ಕರೆ ಸಪ್ರೇಟ್ ಆಗ್ತಾರಲ್ಲ?
ಸಕ್ಕರೆ ಹಾಕೊಂಬರಯ್ಯ.
ಕಾಫಿಗೆ ಹಾಲು ಮಿಕ್ಸ್ ಮಾಡ್ಕೊಂಬರ್ಲ, ಸಪ್ರೇಟ್ ಆಗ್ತಾರಲ್ಲ?
ಅಲ್ಲ ಕಣೆಯ, ಹಾಲು ಮಿಕ್ಸ್ ಮಾಡ್ಕೊಂಬರಯ್ಯ.
ಸರ್ ಕಾಫಿ ಲೋಟಲ್ಲಿ ಕೊಡ್ಲಾ, ಕಪ್ಪನ್ ಸಾಸಲ್ಲಿ ಕೊಡ್ಲಾ?
ಲೋಟದಲ್ಲೇ ಕೊಡೆಯ.
ಕಾಫಿಗೆ ಬೆಣ್ಣೆ ಹಾಕೊಂಬರ್ಲ ಸರ್?
ಕಾಫಿಗೆ ಬೆಣ್ಣೆ ಹಾಕೊಂಬಡ, ಹಾಕೊಂಬ ಪರವಾಗಿಲ್ಲ. ಯಾರಪ್ಪ ಬೇಕು?
ಹಸುದ ಎಮ್ಮೆದ?
ಹಸುದ್ ಹಾಕೊಂಬರಯ್ಯ.
ತಿನ್ನೋ ಬೆಣ್ಣೆ ಹಾಕ್ಲಾ, ಹಚ್ಚೋ ಬೆಣ್ಣೆ ಹಾಕ್ಲಾ ಸರ್?
ತಿನ್ನೋ ಬೆಣ್ಣೆನ ಹಾಕೋ ಮರಯ್ಯ.
ಜೊತೆಗೆ ಬಿಸ್ಕೆಟ್ ಕೊಡ್ಲಾ ಸರ್?
ಬಿಸ್ಕೆಟ್ ಕೊಡಪ್ಪ.
ಯಾವ ಸರ್? ಕ್ರ್ಯಾಕ್ ಜಾಕ, ಪಾರ್ಲೆನಾ,
ಕ್ರಾಕ್ ಚಾಕಿ ಕೊಡಯ್ಯ.
ಸ್ವೀಟಾ ಸಾಲ್ಟಾ?
ಸ್ವೀಟ್ ಕೊಡ.
ಒಂದು ಬಿಸ್ಕೆಟ್ ಬೇಕಾ, ಎರಡು ಬೇಕಾ?
ಒಂದ್ ಎರಡ ಕೊಡಯ್ಯ.
ಕೈಲಿ ಇಟ್ಕೊಂಬರ್ಲ, ತಟ್ಟೆಲಿ ಇಟ್ಕೊಂಬರ್ಲ?
ಓ ತಟ್ಟೆ ಇಟ್ಕೊಂಬರಯ್ಯ.
ಕುಡಿಯೋಕೆ ನೀರು ಕೊಡ್ಲಾ ಸರ್?
ಆಯ್ತಯ್ಯ, ಕಾಫಿನೂ ಕೊಟ್ಟಿದ್ದಾಯ್ತು, ಬಿಸ್ಕೆಟ್ ಕೊಟ್ಟಿದ್ದಾಯ್ತು, ಒಂದ್ ಲೋಟ ನೀರನ್ನ ಕೊಡಯ್ಯ.
ಕುಡಿಯೋಕ ಸರ್?
ಆ ಒಂದು ಲೋಟದಲ್ಲಿ ಸ್ನಾನ ಮಾಡಕ್ಕಾಗುತ್ತೇನೆಯ? ಕುಡಿಯಕ್ ಒಂದ್ ಲೋಟ ನೀರ್ ಕೊಂಡು ಕೊಟ್ಟು ಸಾಯಿ.
ಯಾವ್ದು ಕೊಳ್ಳಿ ಸರ್? ಬಿಸಿನೀರು ಕೊಡ್ಲಾ, ತಣ್ಣೀರು ಕೊಡ್ಲಾ?
ತಣ್ಣೀರೇ ಕೊಡಯ್ಯ.
ಯಾವ್ದು ಕೊಳ್ಳಿ ಸರ್? ಕಾವೇರಿ ನೀರು ಕೊಡ್ಲಾ, ಬೋರ್ವೆಲ್ ಕೊಡ್ಲಾ?
ಅಯ್ಯೋ, ಕಾವೇರಿ ನೀರೇ ಕೊಡಯ್ಯ.
ತಣ್ಣಗಿರೋ ನೀರು ಅಂದ್ರಲ್ಲ, ಫ್ರಿಜ್ಜಲ್ಲಿ ಇರೋದು ಕೊಡ್ಲಾ, ಮಡ್ಕೆಲೆ ಇರೋದು?
ನೀರ್ ಕೊಡಕ್ಕೆ ಇಷ್ಟ ತಿಂತಾನಲ್ಲ. ಅಯ್ಯೋ, ತಣ್ಣೀರೇ ಕೊಡಯ್ಯ.
ಲೋಟಲ್ ಕೊಡ್ಲಾ, ಚೊಂಬಲ್ ಕೊಡ್ಲಾ ಸರ್?
ಅಲ್ಲ ಕಣೆ, ನಾನು ಸ್ನಾನ ಕೇಳ್ತಿದ್ದೆ, ಕುಡಿಯ ಕಣೆಯ, ಒಂದ್ ಲೋಟದಲ್ಲಿ ಕುಡಿಯ.
ಹಾಡಲ್ಲ ಸರ್?
ಹಾ, ಹೇಳಿದ ಚಂದ್ರಶೇಖರು, ನಿನ್ ಶಿಷ್ಯ ಚೆನ್ನಾಗಿ ಹಾಡಿರ್ತಾನೆ ನನ್ನ ಶಿಷ್ಯ ಅಂತ. ಹಾಡೆ ಹಾಡ್ಬೇಕಾದ್ರೆ ನನ್ನ ಮಾತಾಡ್ಸ್ಬಾರ್ದು, ನಾನು ನೋಡ್ಬಾರ್ದು. ಹಾ, ಆ ಕಡೆ ನೋಡ್ಕೊಂಡು ಆ ಕಡೆ ನೋಡ್ಕೊಂಡು ಹಾಡು.
ಶುರು ಮಾಡಲ ಸರ್?
ಶುರು ಮಾಡು, ಶುರು ಮಾಡು.
ಸರ್, ನಿಮಗೆ ಕ್ಲಾಸಿಕಲ್ ಸಾಂಗ್ ಬೇಕಾ, ಫಿಲಿಮ್ ಸಾಂಗ್ ಬೇಕಾ?
ಅಲ್ಲ ಕಣೆ, ಕ್ಲಾಸಿಕಲ್ಲು ಕ್ಲಾಸಿಕಲ್ ಹಾಡೆಯ.
ಕ್ಲಾಸಿಕಲ್ ಇಲ್ಲಿ semi classical, film song?
ಅಯ್ಯೋ, ಯಾವುದೋ ಒಂದು ಹಾಡಯ್ಯ.
Film song ಹೇಳಲ್ಲ ಸರ್?
ಆ ಫಿಲಿಂ ಸಾಂಗ್, ಫಿಲಿಂ ಸಾಂಗ್.
ಹಳೆ ಪಿಕ್ಚರ್ದ ಹೊಸ ಪಿಕ್ಚರ್ದ?
ಹಳೆ ಪಿಕ್ಚರ್ದ ಹಾಡಯ್ಯ,
ಸಾಮಾಜಿಕ ಬೇಕಾ, ಪೌರಾಣಿಕ ಬೇಕಾ ಸರ್?
ಸಾಮಾಜಿಕನೇ ಹಾಡಯ್ಯ.
ರಾಜ್ಕುಮಾರ್ ಮಾಡಿರೋದ, ವಿಷ್ಣುವರ್ಧನ್ ಸರ್?
ರಾಜ್ಕುಮಾರ್ದ ಹಾಡಯ್ಯ.
ಯಾರು ಬರ್ತೀರ ಸರ್? ಹಂಸಲೇಖನ, ಗೀತಾಪ್ರಿಯನ?
ಆ ಗೀತ ಪ್ರಿಯದ ಹಾಡಯ್ಯ.
ಗೀತಾಪ್ರಿಯ.
ಹಂಗೋಯ್ತು.
ಯಾರ music sir? G K Venkatesha, Raja Nagendra?
ಯಾರ್ದೋ ಒಬ್ಬ ರಾಜ ನಂಗಿದ್ದ ಹಾಡಯ್ಯ.
Colour film, black and white sir?
Colour film ಹಾಡು.
Solo ಬೇಕಾ, ಡ್ಯೂಯೆಟ್ ಬೇಕಾ ಸರ್?
ಅಯ್ಯೋ, ಸೋಲೋನ ಹಾಡು ಕಣಯ್ಯ, ಸೋಲೋ.
ಡಿಜಿಟಲ್ ಸೌಂಡ್ ಬೇಕಾ, ಆರ್ಡಿನರಿ ಬೇಕಾ?
ಯಾವುದೋ ಒಂದು ಹಾಡು ಹಾಡ್ ಸಾಯಪ್ಪ.
Seventy M M film, thirty five M
ಹಾಡಲ್ಲಿ seventy M M thirty M M ಕಾಣಿಸುತ್ತಾನೆಯ. ಒಂದ್ ಯಾವ್ದೋ ಒಂದು ಹಾಡು ಹೇಳಯ್ಯ.
happy song, sad song sir?
Happiness
Happy song.
Happy song ಹಾಡಯ್ಯ.
Happy song ಅಂತ ಈಗ ಹಿಂಗೆ ಯಾಕೆ ಸರ್ ಗೋಳಾಡ್ತಾ ಇದ್ದೀರಾ? ಹ್ಯಾಪಿ ಸಾಂಗ್ ಒಳಗಡೆ ಹಾರ್ಮೋನಿಯಂ ಇಟ್ಕೊಂಡಿದ್ದೀನಿ. ಹಾರ್ಮೋನಿಯಂ ತಗೊಂಡು ಶ್ರುತಿ ಇಟ್ಕೊಂಡೆ ಹೇಳ, ಶ್ರುತಿ ಬಿಟ್ಟೆ ಹೇಳ.
ತಗೊಂಬಂದು ಶ್ರುತಿ ಇಟ್ಕೊಂಡು ಯಾವ್ದೋ ಒಂದು ಹಾಡಯ್ಯ. ನೋಡು, ಹಾಡಿಲ್ಲ ಅಂದ್ರೆ ಎಗಿಸೋದ್ಬಿಡ್ತೀನಿ ಅಷ್ಟೇ.
ಎಡಗಾಲಿಂದನ ಬಲಗಾಲಿಂದನ? ಏನ್ ಹುಡುಕ್ತಾ ಇದ್ದೀರಾ ಸರ್? ಚಪ್ಲಿನ ಪರ್ಕೆನಾ?
ಚಪ್ಪಲಿ.
ನನ್ನ ಚಪ್ಲಿನ ನಿಮ್ಮ ಚಪ್ಲಿನ?
ಚಂದ್ರಶೇಖರ್ ಮೊದ್ಲೇ ಹೇಳಿದ್ದ, ಈ ನನ್ ಮಗನಿಂದ ಮಾತಾಡ್ಬೇಡ, ಐವತ್ತೊಂದನೇ ಹುಚ್ಚಾಗೋತೀನಿ. ಆಗೋದೆ ಆಗೋದೆ ಹುಚ್ಚ ಆಗೋದೆ ನಾನು ಐವತ್ತೊಂದು ಹುಚ್ಚ.